border gavaskar ಟ್ರೋಫಿಯ ಐದನೇ ಟೆಸ್ಟ್ ಪಂದ್ಯಾಟ ನಡೀತಾ ಇದೆ. ಇದರಲ್ಲಿ ಆಸ್ಟ್ರೇಲಿಯಾವನ್ನ ಆಸ್ಟ್ರೇಲಿಯಾಕ್ಕೆ ಶಾಕ್ ಕೊಟ್ಟಿದೆ ಭಾರತದ ಬೌಲಿಂಗ್ ಪಡೆ. ಟೀಂ ಇಂಡಿಯಾ ಬೌಲಿಂಗ್ಗೆ ಆಸೀಸ್ ಪಡೆ ಉಡಿಸಾಗ್ಬಿಟ್ಟಿದೆ. ನೂರ ಎಂಬತ್ತ ಒಂದು ರನ್ಗೆ ಆಲ್ಔಟ್ ಆಗಿದೆ. ನಾಲ್ಕು ರನ್ನುಗಳ ಹಿನ್ನಡೆ. ಮೊದಲ ಇನ್ನಿಂಗ್ಸ್ನಲ್ಲಿ ನಾಲ್ಕು ರನ್ಗಳ ಮುನ್ನಡೆಯನ್ನ ಭಾರತ ಪಡ್ಕೊಂಡಿದೆ. ಸಿರಾಜ್, ಪ್ರಸಿದ್ಧ ಕೃಷ್ಣಗೆ ಮೂರು ವಿಕೆಟ್, ಹಾಗೆಯೇ ಬೂಮ್ರಾ, ನಿತೀಶ್ಗೆ ತಲಾ ಎರಡು ವಿಕೆಟ್ಗಳು ಲಭಿಸಿದೆ. ಇನ್ನೊಂದು ಕಡೆಯಲ್ಲಿ ತಂಡದ ಕ್ಯಾಪ್ಟನ್ ಜಸ್ಪ್ರೀತ್ ಬೂಮ್ರಾಗೆ ಇಂಜುರಿ ಸಮಸ್ಯೆ ಕೂಡ ಕಂಡು ಬಂದಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಹೀಗಾಗಿ ಮೈದಾನದಿಂದ ಅವರು ಹೊರನಡಬೇಕಾದಂಥ ಪ್ರಸಂಗ ಕೂಡ ನಡೀತು. ಅದಾದ ಮೇಲೆ ತಂಡವನ್ನು ಮುನ್ನಡೆಸಿದ್ದು ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ತಂಡವನ್ನು ಮುನ್ನಡೆಸ್ತಾ ಇದ್ದಂತೆ ಆಸ್ಟ್ರೇಲಿಯಾಕ್ಕೆ ಆಘಾತಗಳ ಮೇಲೆ ಆಘಾತ ಎದುರಾಯಿತು. ತಂಡದ ವಿಕೆಟ್ಗಳು ಒಂದರ ಮೇಲೊಂದ್ ಒಂದರಂತೆ ಉರುಳ್ತಾ ಹೋಯಿತು. ಟೀಂ ಇಂಡಿಯಾ ಬೌಲಿಂಗ್ಗೆ ಆಸೀಸ್ ಪಡೆ ಉಡಿಸಾಗಿದೆ. ನೂರ ಎಂಬತ್ತೊಂದು ರನ್ಗೆ ಆಸ್ಟ್ರೇಲಿಯಾ ಆಲ್ಔಟ್ ಆಗಿದೆ. ನಾಲ್ಕು ರನ್ಗಳ ಮುನ್ನಡೆಯನ್ನು ಭಾರತ ಈಗ ಕಂಡುಕೊಂಡಿರೋದು. ಮೊದಲ ಇನ್ನಿಂಗ್ಸ್ನಲ್ಲಿ ನಾಲ್ಕು ರನ್ನುಗಳ ಮುನ್ನಡೆಯನ್ನು ಭಾರತ ಪಡೆದುಕೊಂಡಿದೆ. ಇದರ ನಡುವೆ ಬೇಸರದ ವಿಚಾರ ಅಂತ ಹೇಳಿದರೆ ತಂಡದ ನಾಯಕ ಜಸ್ಪ್ರೀತ್ ಬೂಮ್ರಾ ಇಂಜುರಿ ಸಮಸ್ಯೆಗೆ ಒಳಗಾಗಿದ್ದಾರೆ ಎನ್ನುವಂಥದ್ದನ್ನು ಕೂಡ ಗಮನಿಸಬೇಕಾಗುತ್ತೆ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.